ಸೊ ಈಶಾ ಟೆಂಪಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಎಲ್ಲಿ ಹೊಂಟಿದ್ದೀವಿ ಅಂದ್ರೆ ಕೊಯಮತ್ತೂರಿಗೆ ಹೊಂಟಿದ್ವಿ.
ತಡೀನ್ ಬರ್ತಾನಂತಡಿ.
ನೀನು ಬರ್ತೀಯಾ? ಕಾಣಂಗಿಲ್ಲ. ಓಕೆ, ಕೊಯಮತ್ತೂರಿಗೆ ಹೋಗಕ್ಕೆ ಪ್ಲಾನ್ ಮಾಡಿದ್ವಿ. ಕೇವಲ 1500ರಲ್ಲಿ ಒಬ್ಬೊಬ್ರಿಗೆ 1500 ರೂಪಾಯಿ ಬರುತ್ತೆ. ನೋಡೋಣ, ಹೆಚ್ಚು ಕಮ್ಮಿ 1500 ಒಳಗಡೆನೇ ಆಗುತ್ತೆ. ಇಲ್ಲಿಂದ ನಾವು ಬೆಂಗಳೂರಿಗೆ ಹೋಗ್ತೀವಿ, ಬೆಂಗಳೂರಿಂದ ಕೊಯಮತ್ತೂರಿಗೆ ಹೋಗ್ಬೇಕು. ನೋಡೋಣ ಏನೇನು ಖರ್ಚಾಗುತ್ತೆ ಏನು ಎಲ್ಲ ಅಂತ ಎಲ್ಲ ತೋರ್ಸೋಣ. ಇನ್ನೊಂದು ಮೇನ್ ಅಂದ್ರೆ ನಮ್ಮ ಲಾಸ್ಟ್ ಟೈಮ್ ತಿರುಪತಿ ವಿಡಿಯೋದಲ್ಲಿ ನಮ್ಮ ಸಂತಾನ ಮಿಸ್ ಆಗಿದ್ದೆ. ಇವನೇ ನೋಡ್ರಿ, ಆ ಬಲಿ ಪಶು ಮಿಸ್ ಆಗಿರೋ ಹುಡುಗ ಇವನೇ.
ನಾನು ಹೌದೌದು,
ಇವನು ನಮ್ಮ ಶಿವ ಅಂತೇಳಿ. ಇವನು ನಮ್ಮ ಹೈಸ್ಕೂಲ್ ಫ್ರೆಂಡೇ. ಈಗ ಇನ್ನೊಂದು ಏನು ಮೇನ್ ಹೇಳ್ಬೇಕಂದ್ರೆ, ನಾವು ಟ್ರೈನ್ ಮಿಸ್ ಮಾಡ್ಕೊಂಡ್ವಿ. ಟ್ರೈನ್ ಮಿಸ್ ಮಾಡಿಕೊಂಡು
ಬಟ್ ಟ್ರೈನ್ ನಾವು ಮಿಸ್ ಮಾಡಿಲ್ಲ, ಟ್ರೈನ್ ನಮ್ಮನ್ ಮಿಸ್ ಮಾಡಿ ಹೋಗಿ.
ಟ್ರೈನ್ ನಮ್ಮನ್ನು ಮಿಸ್ ಮಾಡೋಗೈತಿ. ಒಂದು ಜಲ್ದಿ ಬಂದು ಜಲ್ದಿನೇ ಹೋಗಿದೆ ಟ್ರೈನ್. ಇನ್ನು ಹೋಗೋಣಂತೆ ಇಲ್ಲಿಂದ ಡೈರೆಕ್ಟ್ ಬೆಂಗಳೂರು. ಈಗ 10 ಗಂಟೆಗೆ ಒಂದು ಟ್ರೈನ್ ಐತೆ. ಆ 10 ಗಂಟೆ ಟ್ರೈನ್ ಹತ್ಕೊಂಡು ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ಇರ್ತೇವೆ. ಅಲ್ಲಿಂದ ಇಸ್ಕಾನ್ ಟೆಂಪಲ್ ನೋಡೋದೊಂದು ಪ್ಲಾನ್ ಐತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು.
ಯಪ್ಪ, ಮತ್ತೆ ಅಲ್ಲಿ ನಮ್ಮನ್ನ ಟ್ರೈನ್ ಬಿಟ್ಟು ಹೋದ್ರೆ ಏನ್ ಮಾಡ್ತೀವಿ?
ಏ ಇಲ್ಲ, ಅಲ್ಲಿಂದ ಜಲ್ದಿಗೆ ಇರಲಿ, ಅಲ್ಲೆಲ್ಲ ಹೋಗಲಿ.
ಏ ಪ್ಲಾನಿಂಗ್ ನಾವು ಹೋಗಕ್ಕಿರೋದೇನಿಲ್ಲಲ್ಲ, ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡೋದನ್ನ.
ನಾವು ಇಲ್ಲಿಂದ ಇಸ್ಕಾನ್ ಟೆಂಪಲ್ ನೋಡೋ ಪ್ಲಾನ್ ಒಂದು ಐತೆ. ಅಕಸ್ಮಾತ್ ಟೈಮ್ ಏನಾರ ನಮಗೆ ಉಳಿಲಿಲ್ಲ ಅಂದ್ರೆ ನಾವು ಡೈರೆಕ್ಟ್ ಕೊಯಮತ್ತೂರಿಗೆ ಹೋಗ್ತೇವೆ. ಬೇಕಾದ್ರೆ ಬರ್ತಾ ನೋಡ್ಕೊಂಬರೋಣಂತೆ, ತುಂಬ ಟೈಮ್ ಇದ್ದೇ ಇರುತ್ತೆ. ನೋಡೋಣ ಬನ್ನಿ, ನಾವು ಅಂಡರ್ 1500ರಲ್ಲಿ ನಾವು ಪೂರಾ ಕೊಯಮತ್ತೂರು ಅಡ್ಡಾಡ್ಕೊಂಡು ಬರೋಣಂತೆ. ಸೊ ಫ್ರೆಂಡ್ಸ್, ಏನಂದ್ರೆ ನಾವು ಟ್ರೈನ್ ಹತ್ತಿದ್ವಿ. ನಮ್ಮ ಕುಮ್ಮಿ ಕುಂತ ನೋಡ್ರಿ ನನ್ನ ಎದುರಿಗೆ. ಇದು ಬರ್ತಿ ತಗೋರೋ ವಿಡಿಯೋದಾಗ. ಇನ್ನೊಂದು ಏನಂದ್ರೆ ಟ್ರೈನ್ ಫುಲ್ ಎಂಟಿ ಇದೆ. ಇದು ಮಾತ್ರ ಜನರಲ್ನಾಗ ಹತ್ತೀವಿ. ಆ ಟ್ರೈನ್ ಮಿಸ್ ಮಾಡ್ಕೊಂಡಿವಿ, ರಿಸರ್ವೇಷನ್ ಮಾಡಿಸಿರೋದು. ಏನು ಮಾಡೋಕ್ಕಾಗಲ್ಲ, 1000 ರೂಪಾಯಿ ಹೋಯ್ತು, ಇರಲಿ. ಇನ್ನೊಂದು ಈಗ ಇಲ್ಲಿಂದ ಇದು ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ಹೋಗುತ್ತೆ. ಆ ಟ್ರೈನ್ 3ಕ್ಕೆ ಹೋಗುತ್ತೆ. ಈಗ ನಾವು ಈ ಟ್ರೈನಲ್ಲಿ ಯಶವಂತಪುರಕ್ಕೆ 4 ಗಂಟೆಗೆ ಹೋಗ್ತೀವಿ ನಾವು. ಮತ್ತು ಇನ್ನು ಊಟ ಮಾಡ್ಕೊಂಡಿಲ್ಲ, ಊಟ ಪಾರ್ಸಲ್ ಕಟ್ಸ್ಕೊಂಡಿದ್ವಿ. ಊಟ ಗೀಟ ಎಲ್ಲ ಮಾಡ್ಕೊಂಡು ನಾವು ಹೊರ ಮಲ್ಕೊಂಡ್ಬಿಡ್ತೇವೆ ಫಸ್ಟ್, ಯಾಕಂದ್ರೆ ರೆಸ್ಟ್ ಮಾಡ್ಬೇಕು. ಅದಾದ ನಂತರ ಹೋಗೋಣಂತೆ, ಬರ್ರಿ. ಸೊ ಫ್ರೆಂಡ್ಸ್, ನಾವು ಇವಾಗ ಮಾರ್ನಿಂಗ್ ಎಲ್ಲ ಕುಂಬ್ಯಾರ ಮಾವರ ಮನೆಗೆ ಹೋಗಿ ಫ್ರೆಶ್ ಆಗಿ ಬಂದಿದ್ದೀವಿ. ಈಗ ಇಸ್ಕಾನ್ ಟೆಂಪಲಿಗೆ ಬಂದಿದ್ದೀವಿ. ಇಸ್ಕಾನ್ ಟೆಂಪಲ್ ನಾನು ಬರ್ತಿರೋದು ಇದು ಎರಡನೇ ಟೈಮು. ಕುಮ್ಮಿ ನೀನು
ನಾವ್ ಒಂದೇ ಸಲಿಯಪ್ಪ, ಒಂದೇ ಒಂದ್ಸಲಿ ಬಂದರು.
ಒಂದೇ ಸಲ ಅವನು ಫಸ್ಟ್ ಟೈಮ್ ಬರ್ತಿರೋದು. ಶಿವು ಕೂಡ ಫಸ್ಟ್ ಟೈಮು. ಸಂತು ಬಂದಿದ್ದಾನೆ ಮೊದಲಿಗೆ. ಈಗ ಬನ್ನಿ, ಅದು ನಾನು ಬಂದಾಗ ಮತ್ತು ಅವಾಗಿಂದಕ್ಕೂ ಇವತ್ತಿಂದಕ್ಕೂ ಭಾಳ ಡಿಫ್ರೆನ್ಸ್ ಆಗಿದೆ, ಭಾಳ ಇಂಪ್ರೂವ್ಮೆಂಟ್ ಇದೆ. ನಾನು ಸುಮಾರು ಏನಿಲ್ಲ ಅಂದ್ರೆ ಮೋಸ್ಟ್ಲಿ ಒಂದು 9th 10th ಇದ್ದೆ ಆವಾಗ ಬಂದಿದ್ದೆ. ಈಗ ತುಂಬ ವರ್ಷ ಐತೆ.
ಈಗೇನ್ ಮಕ್ಕಳು
ಈಗ ಏನೋ ಮಕ್ಕಳಾಗಿಲ್ಲಪ್ಪ, ಇರಲಿ. ಆದ್ರೆ ಹೇಳಪ್ಪ, 2016ರಲ್ಲಿ 2023ರಲ್ಲಿ, ಸಾರಿ 23 ಇಲ್ಲ 24 ಬಂತಲ್ಲ. ಇನ್ನು ಬರ್ರಿ, ಇನ್ನು ನೋಡೋಣ. ಅಸ್ಕಂಡೆ ಒಳಗಡೆ ಅಲವಿಲ್ಲ, ಹೊರಗಡೆಯಿಂದ ಒಂದು ಸ್ವಲ್ಪ ಚೆನ್ನಾಗಿರೋ ವಿಡಿಯೋ ಗಿಡಿಯೋ ಎಲ್ಲ ತೋರಿಸಿರ್ತಾನೆ, ಏನೋ ಇದು ಗುಡಿನೆಲ್ಲ ತೋರಿಸಿರ್ತಾನೆ. ಬರ್ರಿ ನೋಡೋಣ ಅಂತ ಏನಾಗುತ್ತೆ.
ಸೊ ನಾವು ಲಗೇಜ್ ಎಲ್ಲ ಇಡೋಕ್ಕೆಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಲಗೇಜ್ ಸ್ಲಿಪ್ಪರ್ ಎಲ್ಲ ಇಡೋಕ್ಕೆ, ಲಗೇಜ್ ಸ್ಲಿಪ್ಪರ್ ಗಿಪ್ಪರ್ ಎಲ್ಲ ಇಟ್ಟು ಈಗ ಒಳಗಡೆ ಹೋಗ್ತಿದ್ದೀವಿ. ಸೊ ಇಲ್ಲಿ ಗುಡಿ ಕಾಣಿಸುತ್ತೆ, ನೋಡ್ಕೊಂಬಿಡ್ರಿ. ಅದೇ ಇದು ಪೂರಾ ಗುಡಿ ಇದೆ. ಹೌದು, ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಏನೇನಾಗುತ್ತೆ ಏನಂತೇಳಿ. ಚೆನ್ನಾಗಿ ಬೇರೆ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ಓಡಾಡೋಕ್ಕೆಲ್ಲ ಫಸ್ಟ್ ದರ್ಶನಕ್ಕಂದ್ರೆ ಸ್ಟೇಟ್ ಮೆಟ್ಲ ಇದ್ವು, ಅಷ್ಟೇ ಸೀದಾ ಬಂದು ಮ್ಯಾಗ ಹತ್ತು ಬಿಡ್ತಿದ್ವಿ ಫಸ್ಟಿಗೆಲ್ಲ. ಈಗ ಹಾಗೇನಿಲ್ಲ, ಸುತ್ತಲ ಏನಂದ್ರೆ ಸುತ್ತಾರ್ಕೊಂಬರ್ಬೇಕು.
ಬೇರೆ ಫೋನ್ ಬಂತು.
ಬಟ್ ನಡೆಯುತ್ತೆ, ಎಲ್ಲ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ನಮ್ಮ ದರ್ಶನ ಎಲ್ಲ ಆಯಿತು,
ತಿನ್ನಲೇ ವೀರೆ.
ಪ್ರಸಾದ ಎಲ್ಲ ಆಯ್ತು. ಮತ್ತು ಸಪ್ರೇಟಾಗಿ ಒಂದು ಸ್ವಲ್ಪ ಸ್ವೀಟ್ ತೊಗೊಂಡ್ವಿ. ಸ್ವೀಟ್ ಮಾತ್ರ ತುಂಬ ಚೆನ್ನಾಗಿದೆ. ಒಳಗಡೆ ಕ್ಯಾಮ್ರಾ ಅಲೋ ಇದ್ದಿದ್ದಿಲ್ಲ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಹಿಂದ್ಗಡೆ ನೋಡ್ಕೊಂಬಿಟ್ರೆ ಗುಡಿ ಕಾಣುತ್ತೆ. ಇದೇ ಗುಡಿ. ಇನ್ನೇನಂದ್ರೆ ಭಾಳ ಡೆವಲಪ್ ಆಗಿದೆ. ನಾನು ಅವಾಗ 2015ರ ಬಂದಿದ್ದಕ್ಕೂ ಇವಾಗ ಸುಮಾರು ಆಯ್ತು.
ಅವಾಗ 3G ಇತ್ತು, 5G ಆಗೈತಿ.
ಹೌದು, ಅವಾಗ 3G ಇತ್ತು, ಇವಾಗ 5G ಆಗೈತಿ. ಇನ್ನೊಂದೇನಂದ್ರೆ ಈಗೆಲ್ಲ ದರ್ಶನ ಮುಗೀತು. ಈಗ ನಾವು ಮೆಟ್ರೋ ಹತ್ಕೊಂಡು KSR Bengaluru means ಮೆಜೆಸ್ಟಿಕ್ಕಿಗೆ ಹೋಗ್ಬೇಕು. ಮೆಜೆಸ್ಟಿಕ್ಕಿಗೆ ಹೋಗಿ 2 ಗಂಟೆ ಟ್ರೈನ್ ಐತೆ. ಫಸ್ಟ್ ಡಿಪಾಸಿಟ್ ಹಾಂ ಏನು ಏನು ಏಕೆ ಇದು KSR?
KSR ಅಂದ್ರೇನು? KSR ಕ್ರಾಂತಿವೀರ Sangolli Rayanna railway ನಿಲ್ದಾಣ.
ಹಾಂ, ನಂಗೆ ಗೊತ್ತಿತ್ತು, ಆದರೆ ಜಲ್ದಿ ಭಯ ಬರಲಿಲ್ಲ ಅಷ್ಟೇ.
ಆ ಸ್ಪೀಡ್ ಇಟ್ಕಂತಲ್ಲ, ಅದಕ್ಕೆ ಬಂದಿತ್ತು.
ಇನ್ನೇನು ಈ ಸ್ಪೀಡ್ ಇಟ್ಕೊಂಡನಲ್ಲ, ಅದಕ್ಕೆ ಬಂದಿಲ್ಲ. ಇನ್ನೊಂದು ಈಗ ಟಿಫನ್ ಏನಾರ ಮಾಡ್ಕೊಂಡು ನಾವು ಹೋಗೋಣ ಬರ್ರಿ ಸ್ಟೇಷನ್ಗೆ ಹೋಗಿ. 2 ಗಂಟೆಗೆ ಟ್ರೈನ ಇದು ಮುಂಚೆ
ನೀನ್ ಟಿಫನ್ ಮಾಡಿಲ್ಲ, ಈ ಮಾಡೋ ಇನ್ಮೇ ಮಾಡೋ ಟಿಫನ್ ಇನ್ನೂ ಮಾಡಿಲ್ಲ.
ಅವ್ನು ಬಾ ಟಿಫನ್ ಮಾಡ್ಕೊಂಡು ಅಂತ ಅನ್ನಕತ್ತಾನೆ. ಬರ್ರಿ ಹೋಗೋಣ ಅಂತ. ಸೊ ಇವಾಗ ನಾವು ಊಟ ಮಾಡೋಕೆ ಕುಂತಿದ್ವಿ.
ಬೆಂಗಳೂರಾಗ ಅದಾನಪ್ಪ,
ನಾನು ಅಷ್ಟು ನೋಡ್ಕೊಡ್ರಿ, ಊಟ ಗೀಟ ಮಾಡ್ಕೊಂಡು ಇನ್ನು 2 ಗಂಟೆ ಇನ್ನೊಂದು ಅರ್ಧ ತಾಸು ಟೈಮ್ ಐತೆ ಅಷ್ಟೇ.
ಬೆಂಗಳೂರು. ಕೊಟ್ಟಾತ ಹೇಳಿದ್ದಿಲ್ಲ,
ಊಟ ಮಾಡ್ಕೊಂಡು ಟ್ರೈನ್ ಹತ್ತೇವೆ.
ಕೊಟ್ಟಾತ ಹೇಳಿದ್ದಿಲ್ಲ ಒಂದು.
ಈ ಟ್ರೈನ್ ಅಂತೂ ಮಿಸ್ ಮಾಡ್ಕೊಳಕ್ಕೆ ಟೈಮ್ ಇದು ಚಾನ್ಸೇ ಇಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಬೇಗನೆ ಬಂದಿದ್ದೀವಿ.
ಅದಕ್ಕೆ ಅಲ್ಲಿ ಬರೀ
ಹಾಗಾಗಿ ಬನ್ನಿ ಈಗ ಹೋಗಿ ಟ್ರೈನಲ್ಲಿ ಕುತ್ಕೊಂಡು ಜರ್ನಿ ಹತ್ರ 8-9 ಗಂಟೆ ಹೋಗ್ತೀವಿ.
ಬೇಡ ಬೇಡ ಬೇಡ,
ಅಲ್ಲಿ ಹೋಗಿ ಫಸ್ಟ್ ವ್ಯೂ ಹೆಂಗಿರುತ್ತೆ ಅಂತ ನಂದು ಕ್ಯೂರಿಯಾಸಿಟಿ.
ಫೋನ್ ಮಾಡ್ತೀನಿ.
ಯಾಕಂದರೆ ಲೈಫಲ್ಲೇ ಫಸ್ಟ್ ಟೈಮ್ ಹೋಗ್ತಿರೋದು ನಾವು ಅಷ್ಟು. ಯಾರು ಯಾವಾಗೂ ಹೋಗಿಲ್ಲ, ಲೈಫಲ್ಲೇ ಫಸ್ಟ್ ಟೈಮು. ನಾ ಆ್ಯಕ್ಚುಲಿ ಇದು ಎರಡನೇ ಐತಲ್ಲ ಹೋಗೋಕೆ ಪ್ಲ್ಯಾನ್ ಮಾಡಿ ಹೋಗ್ತಿರೋದು.
ಬೇಡ, ಎಲ್ಲಾರು ಉಣಾಕತ್ತಾರ, ನೀವು ಉಣ್ ಬರ್ರಿ. ಅದೇ ಕ್ಯಾಮ್ರಾದಾಗ ಮತ್ತ ಓಡ್ ಬಂದಿರಿ.
ಅಲ್ಲೇ ಕ್ಯಾಮ್ರಾದಾಗ ಊಟ ಮಾಡಿ.
ಕ್ಯಾಮ್ರಾದಾಗ ಊಟ ಮಾಡ ಅಲ್ಲಿ ಮಟ್ಟ ವಿಡಿಯೋ ಲೇಟ್ ಆಗಿರ್ತದಪ್ಪ, ಒಂದು ದಿವಸ ಡಿಲೇ ಆಗಿರ್ತದೆ.
ತಮ್ಮ ಉಣ್ಣಾಕತ್ತೇವೆ, ಕರೆಯೋದು ನಮ್ದು ಇದು ಧರ್ಮ, ಕರಿದೇವು ಅಷ್ಟೇ.
ಅದೇನ ಕರೆಯಪ್ಪ. ಸೊ ಬರ್ರಿ, ಏನಾಗುತ್ತೆ ಎಲ್ಲ ಮುಂದೆ ನೋಡ್ಕೊಂತ ಹೋಗೋಣ. ಸೊ ಫ್ರೆಂಡ್ಸ್, ನಮ್ಮದು ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಸೀಟಿಗೆ ಬಂದು ಕುಂತಿದ್ವಿ. ಸೀಟ್ ಅಂತೂ ನಮ್ಮದು ರಿಸರ್ವ್ ಮಾಡಿದ್ವಿ, ಮುಂಚೆನೇ ಸಿಕ್ಕಿದಾವ. ಆ್ಯಕ್ಚುಲಿ ಸೀಟ್ ಕನ್ಫರ್ಮೇಷನ್ ಈಗ ಒಂದು ಬೆಳಗ್ಗೆ ಆಗಿದಾವ. ಆ್ಯಕ್ಚುಲಿ ಈ 3 ದಿವಸ ವೇಟಿಂಗ್ ಲಿಸ್ಟ್ನಾಗೆ ಇದ್ವು. 3 4 ದಿವಸ ಅದೇ, 4 ದಿವಸ ವೇಟಿಂಗ್ ಲಿಸ್ಟ್ನಾಗೆ ಇದ್ವು. ಇನ್ನು ಏನೋ 9 ಗಂಟೆಗೆ ಹೋಗ್ತೀವಿ. ಸುಸ್ತಾಗಿದ್ದೀವಿ ಭಾಳ. ಈಗ ಮಕ್ಕೋಬೇಕು. ಈ ಸೀಟಲ್ಲಿ ಹೆಂಗೋ ಮಲ್ಕೊತೀವಿ, ಇಲ್ಲ ಅನ್ನಂಗಿಲ್ಲ. ಸ್ಲೀಪರ್ ಮಾಡಿದರೆ ಮಕ್ಕೋಬೇಕು. ಬಟ್ ಈ ಟ್ರೈನಲ್ಲಿ ಸ್ಲೀಪರೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ನು ಹೋಗೋಣ ಬರ್ರಿ. ಈಗ ಏನಲ್ಲ ಅಂದ್ರೆ 9 ಗಂಟೆಗೆ ಹೋಗುತ್ತೆ ಇದು ಟ್ರೈನಲ್ಲ. ಅಲ್ಲಿ ಹೋದ್ರೆ 9 ಗಂಟೆ ಆಗುತ್ತೆ, 9 ಗಂಟೆ ಆಗುತ್ತೆ. ಅಷ್ಟರಲ್ಲೇ ನಿದ್ದೆ ಬರ್ತವೆ ಪಕ್ಕ. ಮಕ್ಕೊಂಬಿಡೋಣಂತೆ. ಇನ್ನು ಅಲ್ಲಿ ಉಳ್ಕಿದ್ದೇನೋ ಅಂತೇಳಿ ಮುಂದೆ ಹೇಳ್ತಾ ಹೋಗ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ನಾವಿಲ್ಲಿ ಬಂದಿದ್ದೀವಿ, ರೂಮ್ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ, ರೂಮ್ ಎಲ್ಲ ಮಾಡ್ಕೊಂಡ್ವಿ. ಇನ್ನೊಂದೇನಂದ್ರೆ ಈಗ ಫ್ರೆಶ್ ಗಿಶ್ ಎಲ್ಲ ಆಗ್ಬೇಕು, ಫ್ರೆಶ್ ಅಪ್ ಆಗಿ ನಾವು ಹೋಗ್ಬೇಕು. ಇನ್ನೊಂದು ಇದು ತುಂಬ ನಾನು ಏನು ಯಾಕೆ ಹೇಳಕ್ಕೆ, ಅಲ್ಲಿ ಲಾಡ್ಜ್ ನೋಡಿದ್ವಿ, ಅಷ್ಟು ಚೆನ್ನಾಗಿ ಇಷ್ಟ ಏನಾಗಲಿಲ್ಲ. ಇವ್ರ ಅಜ್ಜಾರ ಅವರಾಗೆ ಕರೆದು ರೂಮ್ ಎಲ್ಲ ಮಾಡಿಸ್ಕೊಟ್ರು. 1000 ರುಪೀಸ್ ಒಂದು ರೂಮ್ ಆಯ್ತು. ನಮ್ಮ 4 ಮಂದಿ ನಮ್ಮ ಮಧ್ಯೆ ಅಂದರೆ 250 ರೂಪಾಯಿ ಒಬ್ರಿಗೆ ಬೀಳುತ್ತೆ. ಇರಲಿ. ಇನ್ನೊಂದು ಏನಂದ್ರೆ ಬೆಸ್ಟ್ 24 ಅವರ್ಸ್ ರೂಮ್ ಆದ್ರೆ ಇದು ಇನ್ನೊಂದು ಯಾವ್ದು ನಾವು ಫಸ್ಟ್ ಹೋಗಿದ್ದಲ್ಲ,
150 ರೂಪಾಯಿ ರೂಮ್. 4 ಸೀಸನ್ ಡಾಮೆಟ್ರಿ
ಅಲ್ಲಲ್ಲ, ಫೋರ್ ಹಾಂ ಡಾರ್ಮೆಟ್ರಿ. ಹಾಂ, ಡಾರ್ಮೆಟ್ರಿ ಅಂತಲೂ ಇದಾವೆ ಇಲ್ಲಿ ಕೆಲವೊಂದಿಷ್ಟು 150ಗೆ ಇರ್ತವೆ. ಬಟ್ ಅಲ್ಲಿ ಅಷ್ಟೇನೇನು ಚೆನ್ನಾಗಿರ್ಲಿಲ್ಲ ಅಂತೇಳಿ ನಾವು ರೂಮ ಮಾಡ್ಕೊಂಡ್ವಿ.
ಎವ್ರಿ ಒನ್ ಪರ್ಸನ್ಗೆ 150 ರೂಪಾಯಿ.
ಹಾಂ
ಬಟ್ ಅಲ್ಲೇ ಸೇಫ್ಟಿ ಇರಲ್ಲ ನಮ್ಮ ಬ್ಯಾಗ್ಗಳಿಗೆ, ಲಗೇಜ್ಗಳಿಗೆ.
ಹಾಂ, ಲಗೇಜ್ಗಳಿಗೆ. ಹಾಂ
ಬಟ್ ಆರಾಮಾಗಿ ಯಾರೋ ಸಿಂಗಲ್ ಆಗಿ ಬಂದ್ರೆ ಆಮೇಲೆ ಲಗೇಜ್ ಅಂತ ಏನೂ ಇಲ್ಲ, ಅಂತ ವಸ್ತುಗಳು ಭಾಳ ಇದಿರೋಂಥವು ಇಲ್ಲ ಅಂದ್ರೆ ಹೋಗ್ಬೋದು, ಅದ್ರಾಗೇನು ತೊಂದರೆ ಇಲ್ಲ. ಬಟ್ ಈ ಥರ ಬೆಡ್ಗಳು ಇರಲ್ಲ, ಕಬ್ಬಣದ ಬೆಡ್, ಮ್ಯಾಗ ಒಂದು ಚಾಪೆ ಕೊಟ್ಟಿರ್ತಾರೆ, ಜೊತೆ ಒಂದು ಪಿಲ್ಲೋ ಕೊಟ್ಟಿರ್ತಾರೆ, ಒಂದು ಚದರ ಕೊಡ್ತಾರಲ್ಲ ಗೊತ್ತಿಲ್ಲ, ನಾವು ಪೂರ್ತಿ ನೋಡಕ್ಕೆ
ಹಾಂ,
ಕೊಡಲ್ಲ ಕೊಡಲ್ಲ, ಅಲ್ಲಿ ಕೊಡಲ್ಲ, ಇಲ್ಲಿ ಕೊಡ್ತಾರೆ.
ಹೋಗ್ಲಿಲ್ಲ,
ಅದು ಇಷ್ಟ ಆಗಲಿಲ್ಲ, ಸುಮ್ಮನೆ ಬಿಟ್ವಿ.
ಅದು ಇಷ್ಟನೂ ಆಗಲಿಲ್ಲ ನಮ್ಗೆ, ಹಂಗಾಗಿ ಇಲ್ಲಿ ಬಂದ್ವಿ. ಬಟ್ ಇದು ಇಲ್ಲಿ ಏನಂದ್ರೆ ತುಂಬ ಇಷ್ಟ ಆಯ್ತು.
ಹಾಂ ಹ್ಞೂ ಹ್ಞೂ
ಅಜ್ಜಾರು ಭಾಳ ಹೆಲ್ಪ್ ಮಾಡಿದ್ರು. 1000 ರುಪೀಸಿಗೆ ಅಷ್ಟು ಕೊಟ್ಟು, ಜೊತೆಗೆ ಎರಡೆರಡು ಬೆಡ್ ಅದಾವು.
ಹ್ಞೂ
ಆಮೇಲೆ 1 ಅವರ್ ಹೆಚ್ಚು ಕಮ್ಮಿ ಇರಪ್ಪ ಅಂತಂದು ಹೇಳ್ಯಾರ.
ಹ್ಞೂ 24 ಅವರ್ಸ್ ಮತ್ತೆ ಅದು ಮಾತ್ರ 12 ಅವರ್ಸು.
ತುಂಬ ಖುಷಿ ಆಯ್ತು. ಈ ಹೋಟೆಲ್ ರೇಟಿಂಗ್ ನಮ್ಗೆ 5ಕ್ಕೆ 4.5 ಕೊಡ್ತಾರೆ ಅಷ್ಟೇ.
ಅಷ್ಟೇ, ಅದಕ್ಕೇನಿಲ್ಲ. ಆ ಹೋಟೆಲ್ ಹೆಸರು ಬಂದ್ಬಿಟ್ಟು ಯಾವುದಪ್ಪ? ಶ್ರೀ ಅಂಬಿಕಾ, Shri Alamelu hotels.
ಅಲ್ಮೇಲು
Okay, ಹಾಂ, ನಿಯರ್ ಬಸ್ ಸ್ಟಾಪ್.
near bus. ಹಾಂ,
ಇದ್ರ ಲೊಕೇಶನ್ ಬೇಕಾದ್ರೆ ನಿಮ್ಗೆ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ಇಲ್ಲಿ, ನೋಡ್ಕೊಳ್ರಿ. ಈಗ ಫ್ರೆಶ್ ಆಗಿ ನಾವು ಊಟ ಮಾಡೋಣಂತ ಬರ್ರಿ.
ನೆಕ್ಸ್ಟ್ ಬರೋರಿಗೆ ಅನುಕೂಲ ಆಗಲಿ ಅಂತಂದು ಹೇಳ್ತಿರೋದು ಅಷ್ಟೇ, ಮತ್ತೇನಿಲ್ಲ.
ಅಷ್ಟೇ. ಚೆನ್ನಾಗಿ 1000 ರುಪೀಸಲ್ಲಿ ಅಂದರೆ ಒಳ್ಳೆ ರೂಮ್ಸು. ಏನಿಲ್ಲ, ಬಾತ್ರೂಮಲ್ಲಿ ಇಬ್ಲಾರು ಮಲ್ಕೊಬೋದ್ರಿ, ಅಷ್ಟು ದೊಡ್ಡ ಬಾತ್ರೂಮ್ ಇದೆ ಅಲ್ಲಿ. ನಿಜ, ಇಬ್ಲಾರು ಮಲ್ಕೊಬೋದು, ಅಷ್ಟು ದೊಡ್ಡ ಬಾತ್ರೂಮ್ ಇದೆ. ನಮ್ಮ ಕುಂಬೆ ಫ್ರೆಶ್ ಆಗಿ ಕೂತಿದ್ದಲ್ಲ. ಇನ್ನು ಈಗ ನಾವು ಊಟ ಗೀಟ ಮಾಡೋಕ್ಕೆ ಹೋಗೋಣ ಬರ್ರಿ. ಸೊ ಫ್ರೆಂಡ್ಸ್, ಊಟ ಮಾಡಕ್ಕೆ ಬಂದೇವಿ. ಇಲ್ಲಿ ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ ನೋಡ್ರಿ, ಕುಂಬೆ ಪರೋಟ ತಿನ್ನಕತ್ತಾನ, ಪರೋಟ ಸಾಂಬಾರ. ಇಲ್ಲಿ ಎಲ್ಲರೂ ಬರೀ ಪರೋಟ ಭಾಳ ಅಂದ್ರೆ ರೈಸ್ ಐಟಮ್ ಭಾಳ ಕಮ್ಮಿ, ರೈಸ್ ಐಟಮೇ ಇಲ್ಲ ಅಂತ ಈ ಅಂಗಡಿಯಲ್ಲಿ, ಬರೀ ಪರೋಟ ಅಂತೆ. ಪರೋಟ ಸಾಂಬಾರು ಉಣ್ಣಾಕತ್ತೀವಿ. ಸಂತ, ಏನಾರ ಹೇಳ್ತೀಯ ಇದ್ರ ಬಗ್ಗೆ? ಹೆಂಗೈತಿ? ಚೆನ್ನಾಗೈತೆ. ಇಲ್ಲಿ ಎಲ್ಲರೂ ಭಾಳ ತಿನ್ನೋದಂದ್ರೆ ಪರೋಟನೇ, ಪರೋಟ ಮತ್ತು ದೋಸೆ. ನಾವು ಲಾಸ್ಟ್ ಅಂದ್ರೆ ಬಂದು ಲಾಸ್ಟ್ ಟೈಮ್ ಅಂದ್ರೆ ಭಾಳ ಹಳದಾಗ ಬಂದಿದ್ದೆ. ಅವಾಗ ಬಂದಾಗ ಬರೀ ಪರೋಟ. ಇನ್ನೂ ಸೈಡಿಗೆ ಹಾಕಿದ್ದಾರೆ. ಇಲ್ಲಿ ನೋಡಿದ್ರೆ ಸೈಡಿಗೆ ಹಾಕಿದ್ದಾರೆ. ಆ್ಯಕ್ಚುಲಿ ಪರೋಟ ಮೇಲೆ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾರೆ ಇಲ್ಲಿ ಆ್ಯಕ್ಚುಲಿ. ಬರೀ ನಾವು ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ. ಸೊ ಫ್ರೆಂಡ್ಸ್, ನಾವು ಇವಾಗ ರೆಡಿ ಆಗಿದ್ದೀವಿ. ಫ್ರೆಶ್ ಆಗಿ ರೆಡಿಯಾಗಿ ಕುಂಬಿನ ಒಂದು 100 ಏಟ ಕುಂಬಿ ಕುಂಬಿ ಅಂತಂದು ಎಬ್ಬಿಸಿ ಈಗ ರೆಡಿಯಾಗಿ ಹೋಗ್ತಿದ್ದೇವೆ.
ಫ್ರೆಶ್ ಆಗಿ
ಫ್ರೆಶ್ ಅಂದ್ರೆ ಎಲ್ಲ ಲಗೇಜ್ ಗೀಗೇಜ್ ಅಲ್ಲೇ ಇಟ್ಟು ಈಗ ಟಿಫನ್ ಮಾಡಿಕೊಂಡು ಫಸ್ಟ್ ಇಲ್ಲಿರೋ ಕೊಯಮತ್ತೂರಲ್ಲಿರೋ ಒಂದು 4 ಪ್ಲೇಸ್ ಇದಾವೆ, ಅವನ್ನ ನೋಡಿಕೊಂಡು ನಾವು ಸೀದಾ ಆಮೇಲೆ 12 ಗಂಟೆ ಮೇಲ್ಪಟ್ಟು ಕೊಯಮತ್ತೂರಿಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡ್ವಿ. ಈಗ ಏನಂದ್ರೆ ಟಿಫನ್ ಮಾಡೋಕೆ ಹೋಗ್ತಿದ್ದೇವೆ ಬೆಳಗ್ಗೆ ಎದ್ದು. ನಮ್ಮ ಕುಂಬೆ ಮಾತ್ರ ಅವನೇನೋ ಈ ಬರೀ ಬೈಯಾಕತ್ತಾನ, ಲೇ ಮಕನಕ್ಕೆ ಬಿಟ್ಟಲ್ಲ ಅಲ್ಲಿ ಲೇ ಮರ್ಯ ನನಗೆ ಅಂತೇಳಿ. ಅಲ್ರಿ, ಊರಾಗಿದ್ರೆ ಮಕದನ, ಇಲ್ಲಿ ಬಂದು ಮಕನದ ಮಾಡ್ತಾನ ಅಣ್ಣ, ಅದು ಸರಿನಾ? ಇಲ್ಲ. ಹಂಗಾಗಿ ಬೆಳಗ್ಗೆ 5 ಗಂಟೆಯಿಂದ ಎಬ್ಬಿಸಿ ಅವನ್ನ ರೆಡಿ ಮಾಡ್ಸತ್ಲೆ 7 ಗಂಟೆ ಆತು. ಈಗ ಮುಂದೆ ಹೋಗೋಣ ಬರ್ರಿ, ಏನೇನಾಗುತ್ತೆ ಇನ್ನೊಂದು ತೋರ್ಸೋದಿದೆ, ತುಂಬ ಇದೆ ತೋರ್ಸೋದು, ಬನ್ನಿ ಹೋಗೋಣ. ಸೊ ಫ್ರೆಂಡ್ಸ್, ನಾವು ಟಿಫನ್ ಮಾಡಕ್ಕೆ ಬಂದ್ವಿ. ಇನ್ನೊಂದೇನಂದ್ರೆ ನಮ್ಮ ಸಂತಾನ ಏನೋ ಹೇಳ್ಬೇಕಂತ ಅಣ್ಣ ಹೇಳೋಣ ಇಡಿ, ನಾನು ನಾಷ್ಟ ಮಾಡ್ಬೇಕು, ಹೊಟ್ಟೆ ಸವ.
ಮಾಡ್ಕೆ ಏನಲ್ಲ, ಇಲ್ಲಿದೊಂದು ಸಿಸ್ಟಮ್ ಏನು ಇಷ್ಟ ಆತಂದ್ರೆ, ಯಾವುದೋ ಹೋಟೆಲ್ಗೆ ಹೋಗ್ರಿ, ಎಲ್ಲನೂ ಬಾಳೆ ಎಲೆಯಲ್ಲಿ ಸಮೇತ ಕೊಡ್ತಾರೆ, ಅದು ಭಾಳ ಇಷ್ಟ ಆತು. ಒಂದು ನಾಷ್ಟಾನು ಚೆನ್ನಾಗಿತ್ತು ಇಲ್ಲಿ, ಇಡ್ಲಿ ಭಾರಿ ಚೆನ್ನಾಗಿ ಕೊಟ್ರೆ, ಅದ್ರಾಗ ವಡಿನೂ ಭಾರಿ ಮಾಡ್ಯಾರ, ಸಾಂಬಾರು ನಮ್ಮ ಕಡೆ ಟೇಸ್ಟ್ ಇದ್ದಂಗೆ ಐತಿ, ಭಾರಿ ಇಷ್ಟ ಆಯ್ತು ಇಲ್ಲಿ ನಾಷ್ಟ.
ಸಾಂಬಾರು ನಮ್ಮ ಕಡೆ ಟೇಸ್ಟ್ ಅಂದ್ರೆ ನಮ್ಮ ಉಡುಪಿ ಸೈಡ್ ಬರುತ್ತಲ್ಲ ಆ ಟೈಪ್ ಟೇಸ್ಟ್ ಐತೆ, ತುಂಬ ಚೆನ್ನಾಗೈತೆ. ನಾನು ಪೂರಿ ಮತ್ತು ಸಾಂಬಾರು ತೊಗೊಂಡಿದ್ದೀನಿ. ಇದು ಏನಂದರೆ ಆಲೂಗಡ್ಡೆ ಪಲ್ಯ ಉಪ್ಪೇ ಇಲ್ಲ, ನಡೆಯುತ್ತೆ. ಬಟ್ ಪೂರಿ ಸಾಂಬಾರು ಕಾಂಬಿನೇಷನ್ ತುಂಬ ಚೆನ್ನಾಗೈತೆ. ಇನ್ನೇನು ಟಿಫನ್ ಎಲ್ಲ ಆಯ್ತು. ಇಲ್ಲಿ ನಾರ್ಮಲ್ ಪ್ಲೇಸ್ ನೋಡ್ಬೇಕಂದ್ರೆ 9 ಗಂಟೆಗೆ ಓಪನ್ ಆಗುತ್ತೆ. ಅದೇ ತನಕ ಇಲ್ಲಿ ಎಲ್ಲರೂ ಅಡ್ಡಾಡ್ತೇವೆ. ಚರ್ಚ್ ನೋಡಿದ್ವಿ ಒಂದು ನಿನ್ನೆ, ಅದನ್ನು ಅಡ್ಡಾಡ್ಕೊಂಬರೋಣಂತೆ.
Welcome back ಎಲ್ರಿಗೂ. ಏನಂದ್ರೆ ನಾವು ಇಲ್ಲೇ ತಮಿಳ್ನಾಡಿಂದ ಕೊಯಮತ್ತೂರ್ನಾಗ ಯಾವುದಾದ್ರೂ ಒಂದು ಟೂರಿಸ್ಟ್ ಪ್ಲೇಸ್ ಹುಡ್ಕಾಕತ್ತಿದ್ವಿ. ಅದ್ರಾಗ ಮರದಮಲೆ ಅಂತಂದು ಒಂದು ಪ್ಲೇಸ್ ಇತ್ತು, ಇಲ್ಲೈತೆ ನೋಡ್ಕರ್ರಿ. ಇದು ಇಲ್ಲೇ ಷಣ್ಮುಖ ದೇವ್ರ ಐತಿ, ಸುಬ್ರಹ್ಮಣ್ಯ ಗೊತ್ತೈತಿ ನಿಮ್ಗೆ ಎಲ್ರಿಗೂ.
ಸುಬ್ರಹ್ಮಣ್ಯ.
ಷಣ್ಮುಖ ಅಂದ್ರೆ ಸುಬ್ರಹ್ಮಣ್ಯ ಅಂತಂದು ಆದ್ರೂ ಒಂದು ಟೈಮ್ ಹೇಳಿರ್ತೀವಿ.
ಹಾಂ, ಕೆಲವೊಬ್ರಿಗೆ ಗೊತ್ತಾಗಲ್ಲ ಜಲ್ದಿ.
ಬಟ್ ಏನಂದ್ರೆ ಇಲ್ಲೇ ಸ್ಟೆಪ್ಸ್ಗಳು ಅದಾವು, 650 ಅದಾವಂತ. ನಾವು ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ದೀವಿ. ಬರ್ರಿ ನಿಮಗೂ ತೋರಿಸ್ತೀವಿ ಏನೇನದಾವ.
ಬಾಲೆ ಮರ್ಯ, 3500 ಮೆಟ್ಲು ಹತ್ತೇವಿ ಇಲ್ಲಿ.
ಅಣ್ಣಾರ
650 ದೊಡ್ಡ ಎಷ್ಟು?
3555, 3550.
ಲಾಸ್ಟ್
3550 ಮೆಟ್ಲುಗಳು ಹತ್ತಿದ್ದೇವೆ.
ಟೈಮ್ ಇದಕ್ಕೆ ಹೋದಾಗ ಯಾವ್ದು ತಿರುಪತಿ.
ನಮ್ಮ ಕುಂಬಿ ನೋಡಿ ಎಷ್ಟು ದುಃಖದಿಂದ ಹೇಳಕತ್ತಾನ. ಖುಷಿಯಿಂದ ಹೇಳಿ, ದುಃಖದಿಂದ ಹೇಳ್ಬೇಡ.
ಹಾಂ,
ಗುಡಿಗೆ ಹೋಗಮ್ಮ. ಇರ್ಲಿ ಬಾ, ಹಂಗೆ ಇರ್ಲಿ.
ತಿರುಪತಿಗೆ ಅಷ್ಟು ಮೆಟ್ಲ ಹತ್ತೇವಿ ಅಂತ.
650 ಅದಾವ.
ಹಾಂ,
ಹೋಗೋಣ ಬರ್ರಿ ಫಸ್ಟ್.
ಬರ್ರಿ
ಸರಿ, ಹಂಗಪ್ಪ ಹೋಗೋಣ. ಈಗ ಫಸ್ಟನೇ ಮೆಟ್ಲ ಬಂದು ಹೋಗೋಣ. ಎಲ್ಲ ಹೆಂಗೆ ಅನ್ಸುತ್ತೆ, ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಇನ್ನು ಏನು ಗೊತ್ತಿಲ್ಲ ನಮ್ಗೆ. ಗುಡಿನೂ ನಾವು ನೋಡಿಲ್ಲ, ಬಟ್ ಯೂಟ್ಯೂಬಲ್ಲಿ ನೋಡಿದ್ವಿ. ತಳಗಿಂದ ನಮ್ಮ ಸುಬ್ರಹ್ಮಣ್ಯ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಕಾಣುತ್ತೋ ಅದಕ್ಕಿಂತ ಚೆನ್ನಾಗೇ ಕಾಣುತ್ತೆ. ಇಲ್ಲಿ ಕೂಡ ಬೆಟ್ಟದಲ್ಲೇ ಇದೆ ಗುಡಿ, ತುಂಬ ಗೋಪುರ ಚೆನ್ನಾಗಿ ಅನ್ಸುತ್ತೆ. ಬರ್ರಿ ಹೋಗೋಣ ಒಳಗಡೆ, ನೋಡೋಣ ಅಂತ ಹೆಂಗಿದೆ ಅಂತ.
ಬರ್ರಿಯಪ್ಪ, ನೋಡ್ಕೊಂತ ಬರೋಣ. ಫಸ್ಟ್ನೇ ಮೆಟ್ಲ ಅಲ್ಲೇ ಮೊಬೈಲ್ನಾಗ ನಮಸ್ಕಾರ ಮಾಡ್ಕೊಂಬಿಡ್ರಿ.
<laughs>
ಇವ್ರೇನಪ್ಪ ಮೊಬೈಲ್ನಾಗ ಎಲ್ಲ ತೋರಿಸ್ತಾರ ಅಂತಂದು ಮತ್ತೆ ಬೈಕೇ ಬಿಡ್ರಿ. ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡ್ತೇವೆ ನಾವು.
ಇನ್ನೂ ತುಂಬ ಪ್ಲೇಸ್ಗಳ ತೋರ್ಸೋದಿದೆ, ತೋರಿಸ್ತೀನಿ. ನಮ್ಮ ಕಡೆ ಎಷ್ಟು ಸಾಧ್ಯನೋ ಅಷ್ಟು ಇದು ಪ್ಲೇಸ್ಗಳನ್ನ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹೋಗೋಣ. ತಡಿ ಮರ ವಾಸಕ್ಕೆ ಅಂತ. ಸೊ ಫ್ರೆಂಡ್ಸ್, ನಾವು ಇಲ್ಲಿ ಮೆಟ್ಲಿಗೆ ಹತ್ತಿದ್ವಿ, 450 ಮೆಟ್ಲು. ಈಗ ಕೊನೆಯದಾಗಿ ದೇವ್ರನ್ನ ನೋಡಿದ್ರೆ ಅಲ್ಲಿ ತನಕ 450 ಮೆಟ್ಲು ಅದಾವ. ಇನ್ನು ಏನಂದ್ರೆ 80 90 ಟೋಟಲ್ 501 ಮೆಟ್ಲು ಆಯ್ತು ಅಂತ ಗುರೂಜಿಗಳು ಹೇಳ್ತಿದ್ದಾರೆ. ಈಗ ಬನ್ನಿ, ಇನ್ನೊಂದು ಸ್ವಲ್ಪ ಮೆಟ್ಲ ಉಳಿದ, ಇನ್ನೊಂದು 100 ಮೆಟ್ಲು ಉಳಿದಿದಾವೆ. ಇಲ್ಲಿಂದ ಮೇಗೆ ಹೋಗೋಣಂತೆ. ಇನ್ನೊಂದು ಏನಂದ್ರೆ ಇನ್ನೊಂದು 100 ಮೆಟ್ಲು ಎಷ್ಟತ್ತಪ್ಪ? ಆದರೂ 450 ಮೆಟ್ಲು ಹದ್ದಂಗೆ ಆಗಿಲ್ರಿ. ಸುಮ್ಮ ಹಂಗೆ ಬಂದ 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 ಗುಡಿ ಐತಿ, ಒಂದು ಸ್ವಲ್ಪ ತಣ್ಣಗೆ ಕುಂದ್ರಾನ ಅಂತ ಕುಂತಿದ್ದೀವಿ ಅಷ್ಟೇ. ಹೌದು ಕುಂಬಿ? ಹೌದು. ಯಾಕಂದ್ರೆ ಅವನು ನಾನು 3500 ಮೆಟ್ಲು ಹತ್ತದ ಯಾವ ಲೆಕ್ಕ ಅಂತ ಅವನು, ಹೌದಿಲ್ಲಪ್ಪ? ಅವನ 3500 ಮೆಟ್ಲನ್ನ ಉಪವಾಸ ಹಚ್ಚಿದ್ದೆ. ಇವತ್ತು ಮಾತ್ರ ಟಿಫನ್ ಮಾಡ್ಕೊಂಡೆ ಕರ್ಕೊಂಬಂದೀನಿ. ಹಾಗಾಗಿ ಕರೆಕ್ಟಾಗಿ ಎನರ್ಜೆಟಿಕ್ ಅದಾನ. ಬರ್ರಿ ಹೋಗೋಣ ಅಂತ, ಮುಂದೆ ಏನಾಗುತ್ತೆ ನೋಡೋಣ. ಸೊ ಕೊನೆಗೂ ಬಂದು ಮುಟ್ಟಿದ್ವಿ ನೋಡ್ರಿ. ಇದೇ ಎದುರುಗಡೆ ಕಾಣ್ತಿದೆ ಗುಡಿ. ತಳಗಿಂದ ನೋಡ್ತಿರಲ್ಲ, ಇದೇ ಗೋಪುರ ಪೂರ.
ನೋಡ್ಕೊಳ್ರಿ, ಇದು ಅಷ್ಟೇ ಚೆನ್ನಾಗಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಸಾಲ ಹಚ್ಬೇಕು. ನಮ್ಮ ವಿನ್ ಅಂತೂ ಅಲ್ಲೋಗಿ ನಿಂತ್ಕೊಂಡು ನಾನು ಎಲ್ಲರಿಗಿಂತ ಮುಂಚೆ ಪಾಳೆ ಹಚ್ಚಕ್ಕ ಬರ್ರಿ ಮರ್ಯ ಗುಡಿ ದರ್ಶನ ಮಾಡೋಣ, ವೀಡಿಯೋ ಆಮೇಲೆ ಮಾಡ್ಕೊಂತ್ರಿ ಅಂತೇಳಿ. ಆದರೆ ನಿಮಗೂ ತೋರಿಸ್ಬೇಕಲ್ಲ, ಹಾಗಾಗಿ ನಿಂತ್ಕೊಂಡಿದ್ದು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಮೇಲ್ಗಡೆ ಹೋಗೋಣ. ಆ್ಯಕ್ಚುಲಿ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದನೇ ನೋಡ್ಕೊಟ್ಟು ಅಷ್ಟು ಗುಡಿನ. ಹಂಗೇನಾರ ಸ್ವಲ್ಪ ಫೋಟೋ ವೀಡಿಯೋ ಏನಾರ ತೆಗಿಯೋದಾದರೆ ತೆಗಿತೀನಿ, ಇಲ್ಲಾಂದರೆ ಇಲ್ಲ ಅಷ್ಟೇ. ಸೊ ಫ್ರೆಂಡ್ಸ್ ಬಂದ್ವಿ. ಇದೇ ನೋಡ್ರಿ, ಇದು ಪೂರಾ ಗುಡಿ, ಅದು ಗೋಪುರ. ಇನ್ನೊಂದೇನಂದ್ರೆ ಹೊರಗಡೆ ಪೂರಾ ನೋಡ್ರಿ, ಇದು ಎಷ್ಟು ಚೆನ್ನಾಗಿ ವ್ಯೂಸ್ ಎಲ್ಲ ಇದೆ. ಇಲ್ಲಿ ಕೆಳಗಡೆ ಇದು ಷಣ್ಮುಖನ ಗುಡಿನೇ. ಈಗ ನಾವೆಲ್ಲ ಪಾಳೆ ಹಚ್ಕೊಂಡು ಈಗ ಮೇನ್ ಗುಡಿ ಒಳಗೆ ಹೋಗ್ತಿದ್ದೇವೆ. ಮೇನ್ ಗುಡಿ ಒಳಗೆ ಅದು ಕೆಳಗಡೆ ಇನ್ನೊಂದು ಗುಡಿ ಇತ್ತು, ಇದು ಮೇಲ್ಗಡೆ ದೊಡ್ಡ ಗುಡಿ. ನನಗೂ ಗೊತ್ತಿಲ್ಲ ತಮಿಳ್ ಅಂತ, ತೆಲುಗು ಇನ್ನೂ ಓದ್ಬೋದ್ರಿ, ತಮಿಳ್ ಓದೋಕ್ಕಾಗಲ್ಲ, ಯಾಕಂದ್ರೆ ಫುಲ್ ವಿಚಿತ್ರ ವಿಚಿತ್ರ. ನಮಗೂ ನಮ್ಮ ಭಾಷೆ ಹೆಂಗೆ ಅವ್ರಿಗೆ, ಅವ್ರ ಭಾಷೆ ನಮಗೂ ಹಂಗೆ. ಇಲ್ಲಿ ಬನ್ನಿ, ಈಗ ನಾವು ಒಳಗಡೆ ಹೋಗೋಣ ಅಂತ. ಸೊ ಫ್ರೆಂಡ್ಸ್, ನಾವು ದರ್ಶನ ಎಲ್ಲ ಮಾಡ್ಕೊಂಬಂದ್ವಿ. ಇಲ್ಲಿ ಇದು ಮೇನ್ ಗೋಪುರ ಇದೆ, ಅಲ್ಲಿಂದ ಇದೇ ಹಿಂದ್ಗಡೆ ಕಾಣೋದೇ ಗುಡಿ, ಅದು ಮೇನ್ ಗುಡಿ. ಈಗ ಇಲ್ಲಿಂದ ವ್ಯೂ ಕಾಣ್ತೈತೆ, ನೋಡ್ಕೊಂಬರ್ರಿ. ಯಾಕಂದ್ರೆ ವ್ಯೂ ಪಾಯಿಂಟ್ ಇಲ್ಲಿಂದಾನೇ ಮಾಡಿದ್ದಾರೆ. ನಾವು ತಳಗಡೆಯಿಂದ ನೋಡಿದ್ರೆ ಏನು ಕಾಣಿಸುತ್ತೆ ವ್ಯೂ, ಅದೇ ಗೋಪುರ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ಇಲ್ಲಿಂದ ವ್ಯೂ ನೋಡ್ಕೊಂಬಿಡ್ರಿ. ಇಲ್ಲಿ ವೆಹಿಕಲ್ಸ್ ಇದ್ದವ್ರು ಬೇಕಾದ್ರೆ ವೆಹಿಕಲ್ ತೊಗೊಂಡು ಮೇಲೆ ಬರ್ಬೋದು, ಮೆಟ್ಲಿಕ್ಕೆ ಇಲ್ಲ ಮೆಟ್ಲಿಕೆಯಿಂದ ಬರ್ಬೋದು. ಆ ಕಡೆ ನೋಡ್ರಿ ಪೂರಾ ಇದು ಕಾಣಿಸುತ್ತೆ, ಏನಂದ್ರೆ Coimbatore ಕಾಣಿಸುತ್ತೆ.
Coimbatore
ಆಲ್ಮೋಸ್ಟ್ ಪೂರಾ ಏನು ಕಾಣಲ್ಲ, ಫುಲ್ ಏನಂದ್ರೆ ಮಂಜಾಗಿದೆ, ಸ್ನೋ ಬಿದ್ದೈತಿ, ಏನ ಮಾಡೋಕ್ಕಾಗಲ್ಲ, ಅದನ್ನ ಹೋಗಿ ತೆಗಿಯೋಕ್ಕಾಗಲ್ಲ.
ಸ್ನೋ
ಆ್ಯಕ್ಚುಲಿ ಹಿಂಗೆ ನೋಡೋಕೆ ಚಂದ ರೀ ಯಾವಾಗಿದ್ರು. ಸೊ ಇನ್ನೊಂದು ಇಲ್ಲಿಂದ ಹೋಗೋಕೆ ಇನ್ನೂ ಅರ್ಧ ತಾಸು ಬೇಕು, ಅಲ್ಲಿಂದ ಹೋಗಿ ಇನ್ನು ಪಾರ್ಕಿಗೆ ಹೋಗ್ಬೇಕು. ಇಲ್ಲಿ ತನಕ ನಮ್ದು ಟೋಟಲ್ ಎಷ್ಟು ಖರ್ಚಾತಂದ್ರೆ 700 ಅಷ್ಟೇ ಖರ್ಚಾಗಿದೆ ಇಲ್ಲಿ ತನಕ. ಪರ್ ಪರ್ಸನಿಗೆ 700 ಅಷ್ಟೇ ಖರ್ಚಾಗಿದೆ. ಅಂದರೆ ಇಲ್ಲಿಂದ ಕೊಯಮತ್ತೂರಿಂದ ಇಲ್ಲಿ ಬರೋಕ್ಕೆ 25 ರುಪೀಸ್ ಟಿಕೆಟ್ ತೊಗೊತಾರೆ ನೋಡಿರಿ. ಟಿಕೆಟ್ ಇಲ್ಲಿ ನಮ್ಮ ಹುಬ್ಳಿಲಿ ಕೊಡ್ತಾರಲ್ಲ ಸಿಟಿ ಬಸ್ಸಿಗೆ ಸೇಮ್ ಹಂಗೆ ಅದಾವ ಇಲ್ಲಿ ಕೂಡ. ಬಟ್ ಆದರೆ ಏನು ತಿಳಿಯಾಕತ್ತ ಇಲ್ಲ, ಆ ನಮ್ನೆ ಐತಿ. ಬಟ್ ಇದ್ರ kannada ಐತಿ ಇಲ್ಲಿ, kannada ಇಲ್ರಿಪ್ಪ ಇವರು.
kannada ಇಲ್ಲ,
ಥೂ ಹೊಲ್ಸಪ್ಪ.
ಈ ಪಾಪ ಅವ್ರ ರಾಜ್ಯದಾಗ ಅವ್ರು ಮಾಡ್ಕಂತಲ್ಲೇ ನೀನು
ಇಂಗ್ಲೀಷ್
ಅವ್ರ ರಾಜ್ಯದಲ್ಲಿ ಅವ್ರಿರ್ಲು, ನಾವು ನಮ್ಮ ನೋಟಿನ ಮೇಲೆ ಅವ್ರದ್ದು ಇದು ಹಾಕಿರ್ತೇವಿಲ್ಲ.
ನಿಮ್ ನೋಟು.
ನಮ್ಮ ನೋಟ್, ನಮ್ಮ ದೇಶದ ನೋಟ್ ಮೇಲೆ ಎಲ್ಲ ಭಾಷೆಗಳಿರ್ತವೆ.
ಮತ್ತೆ ಅದಕ್ಕೆ ದೇಶ
ಇರ್ಲಿ ಬಿಡಪ್ಪ, ಏನಾತ ಶ್ರಮಸ. ಬನ್ನಿ ಈಗ ಮತ್ತೆ ಕೊಯಮತ್ತೂರಿಗೆ ರಿಟರ್ನ್ ಆಗಿ ಅಲ್ಲಿ ಇನ್ನೂ ನೋಡೋ ಇನ್ನೊಂದು ಎರಡು ಪ್ಲೇಸ್ ಇದಾವೆ, ಅವನು ನೋಡ್ಕೊಂಡು ಹೋಗೋಣಂತೆ. ಸೊ ಫ್ರೆಂಡ್ಸ್, ನಾವು ಅಲ್ಲಿ ಗುಡಿಯಿಂದ ಸೀದಾ ಇಲ್ಲಿ VOC ಪಾರ್ಕಿಗೆ ಬಂದಿದ್ದೀವಿ. ಈ ಪಾರ್ಕ್ ನೋಡ್ರಿ, ಇದು ಪಾರ್ಕ್ ಆ್ಯಂಡ್ ಝೂ ಎರಡೂ ಕೂಡ ಹೌದು. ಆ ಕಡೆ ಝೂ ಇದೆ, ಬಟ್ ಝೂ ಏನೋ ಕೆಲಸ ನಡೀತಿದೆ ಅಂತ ಬಂದ್ ಮಾಡಿದ್ದಾರೆ ಸದ್ಯ. ಈಗ ಪಾರ್ಕ್ ಅಷ್ಟೇ ನೋಡ್ಕೊಂಡು ಹೋಗ್ಬೇಕು ನಾವು. ನೋಡೋಣ ಬರ್ರಿ, ಪಾರ್ಕಲ್ಲಿ ಏನೇನು ಚೆನ್ನಾಗಿದ್ದಾವೆ. ಡೈನೋಸರ್ ಏನೋ, ಡೈನೋಸರ್ ಗಿನೋಸರ್ ಎಲ್ಲ ಮಾಡಿದ್ದಾರೆ. ಇದು ಮೇನ್ ಅನಿಸುತ್ತೆ. ಮೇಲ್ಗಡೆ ವ್ಯೂ ಪಾಯಿಂಟ್ ನೋಡೋಕ್ಕಂತೇಳಿ ಸುತ್ತಲೂ ಅಲ್ಲಿ ಒಳಗಡೆ ಬಿಡ್ತಾ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಮೇಲೆ ಯಾರೂ ಇಲ್ಲ, ಇಲ್ಲಾಂದ್ರೆ ಈಗ ಜನ ಇರೋರು. ಈಗ ಸದ್ಯ ಇವು ನೋಡ್ರಿ ಇಲ್ಲಿ ಅಲ್ಲಿ ಝೂ ಬಂದಾಗಿದೆ ಅಂತ ಅಲ್ಲಿ ಒಳಗಡೆ ಏನೋ ಹುಡುಕ್ತಿದ್ದಾನೆ. ಕೊಂಬಿ ಹೆಂಗೈತಪ್ಪ ಪಾರ್ಕ್?
ನೋಡಕತ್ತಿ ನೋಡಲ್ಲ ನೀನು.
ಡೈನೋಸರ್ ಹೆಂಗೈತಪ್ಪ?
ಡೈನೋಸರ್ ಹೆಂಗೈತಿ? ಹಾಂ, ಚೆನ್ನಾಗೈತೆ,
ನೀಲಿ ಐತೆ ಅನ್ನೋದೇ.
ನೀಲಿ ಕಲರ್ ಐತೆ.
ನೀಲೇ ಐತೆ. ಇರ್ಲಿ ಬಾ ನೋಡಲ್ಲಿ ಬರ್ರಿ, ಇನ್ನು ಈ ಪೂರ ಪಾರ್ಕೆಲ್ಲ ತೋರಿಸ್ತೇನೆ, ನೋಡೋಣ ಹೆಂಗಿದೆ ಅಂತೇಳಿ.
ಯಾವಣ್ಣ ತಿನ್ನಾಕತ್ತೈತ್.
ಸೊ ಫ್ರೆಂಡ್ಸ್, ನಾವು ಈಗ ಗೌರ್ಮೆಂಟ್ ಮ್ಯೂಸಿಯಮಲ್ಲಿದ್ದೀವಿ. ಇಲ್ಲಿ VOC park ಅಪೋಸಿಟೇ ಇದೆ. 5 ರುಪೀಸ್ ತೊಗೊತಾರೆ, 5 ರುಪೀಸ್ ತೊಗೊತಾರೆ. ಒಳಗಡೆ ಬಂದ್ವಿ ನಾವು. ಇನ್ನೊಂದೇನೆಂದರೆ ಇದರ ವೀಡಿಯೋ ಮಾಡೋಂಗಿಲ್ಲ, ನಾನು ಇದು ಒಳಗಡೆ ಇದ್ದೀನಿ, ಹಂಗಾಗಿ ವೀಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ವೀಡಿಯೋ ಏನೋ ಕೆಲವೊಂದಿಷ್ಟು ಅಲ್ಲಿ ಒಳಗಡೆನೇ ಮಾಡಿದ್ದೀನಿ. ಇನ್ನೊಂದು ನಿಜವಾದ ಪ್ರಾಣಿಗಳನ್ನ ಹೆಂಗೆ ಸ್ಟೋರ್ ಮಾಡಿ ಇಟ್ಟಿದ್ದಾರೆ ಸೈಂಟಿಫಿಕ್ಕಾಗಿ ಅಂತೇಳಿ ಈ ಮ್ಯೂಸಿಯಮ್ಗಳಲ್ಲಿದೆ. ಒಳಗಡೆ ಎಲ್ಲ ಏನು ಇನ್ಸೆಕ್ಟ್ಸ್ ಆಯಿತು, ಎಲ್ಲ ಪ್ರಾಣಿಗಳನ್ನಾಯಿತು ಸ್ಟೋರ್ ಮಾಡಿ ಇಟ್ಟಿದ್ದಾರೆ, ಹೆಂಗೆ ಎಲ್ಲ ಏನಂತೇಳಿ. ಒಟ್ಟು ಕೊಳಿಲ್ಲ ನನಗೆ ಸೈಂಟಿಫಿಕಲಿ ಇದು ಮಾಡಿ ಒಳಗಡೆ ಇಟ್ಟಿದ್ದಾರೆ. ಈಗ ಹೊರಗಡೆ ಹೋಗ್ತಿದ್ದೀವಿ ಮುಗಿಸ್ಕೊಂಡು ಬನ್ನಿ. ಈಗ ಇದು ಇಲ್ಲಿ ಒಳಗಡೆ ಇದು ವಿಡಿಯೋ ಮಾಡೋಕ್ಕೆಲ್ಲ ಇದ್ದಿದ್ದಲ್ಲ, ಆದರೂ ಮಾಡ್ಕೊಂಡಿದ್ದೀನಿ ನಿಮ್ಗೆ ತೋರಿಸ್ಬೇಕಂತೇಳಿ.
ಅಂತಲೇ ಸತ್ತಲೆ.